ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಯಾವ ವಿದ್ಯಮಾನ ಘಟಿಸಬಾರದು ಎಂದು ಕಾಂಗ್ರೆಸ್ ಪಕ್ಷ ಇನ್ನಿಲ್ಲದ ಹಾಗೆ ಶತಾಯುಗತಾಯ ಪ್ರಯತ್ನ ಮಾಡ್ತಾ ಇತ್ತು, ಅಂಥ ವಿದ್ಯಮಾನ ಘಟಿಸಿಬಿಟ್ಟಿತ್ತು. ಸೆಪ್ಟೆಂಬರ್ 8, 2023 ಅಲ್ಲಿಂದ ಇಲ್ಲಿಯ ತನಕ ಜನರ ಮನಸ್ಸಿನಲ್ಲಿ ಒಂದು ಜಿಜ್ಞಾಸೆಯನ್ನು ಉಂಟು ಮಾಡುವ ಪ್ರಯತ್ನವನ್ನು ಮಾಡಿತು ಮತ್ತು NarendraModi ಎದುರುಗಡೆ ಪ್ರತಿಸ್ಪರ್ಧಿ ಯಾರು ಅಂತ ಬಿಂಬಿಸಬಾರದು ಅಂತ ಎಲ್ಲ ವಿಪಕ್ಷಗಳು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿತು. ಗಮನಿಸ್ತಾ ಬನ್ನಿ, ಪಟ್ನಾದಲ್ಲಿ ನಿತೀಶ್ ಕುಮಾರ್ ಮಾಡಿದಂಥ ಮೊದಲ ಮಹಾಗಠಬಂಧನದ rally, INDI alliance rally. INDI alliance ಅಂತ ಅವಾಗ ಇನ್ನೂ ಹೆಸರು ಕೂಡ ಇಟ್ಟಿರಲಿಲ್ಲ. ಆ ಸಂದರ್ಭದಲ್ಲಿ ಮೊದಲೇ ಪ್ರಶ್ನೆ ಉದ್ಭವ ಆಗಿದ್ದು, ಹಾಗಾದರೆ NarendraModi ಅವ್ರನ್ನ ಕೆಳಗಡೆ ಇಳಿಸ್ಬೇಕು ಅಂದರೆ ಆ ಎದುರುಗಡೆ ಇರುವಂಥ ಆತನಿಗೆ ಫೈಟ್ ಕೊಡಬಹುದಾದಂಥ ಇನ್ನೊಬ್ಬ ನಾಯಕ ಯಾರು, ಪ್ರತಿಸ್ಪರ್ಧಿ ಯಾರು ಅನ್ನುವಂಥ ಚರ್ಚೆ ಬಂದ ಸಂದರ್ಭದಲ್ಲಿ ಯಾವುದೇ ರೀತಿಯ ತೀರ್ಮಾನಕ್ಕೆ ಯಾರೂ ಬರಲಿಲ್ಲ. ಮತ್ತು ಅದಕ್ಕೆ ಹಿಂದೆ ಬಹಳ ದೊಡ್ಡದಾದಂಥ ಒಂದು ಕಾರಣ ಇತ್ತು. ಏನು ಕಾರಣ ಅಂದರೆ, NarendraModiಗೆ ಸರಿಸಾಟಿ ಆಗಬಲ್ಲಂಥ ನಾಯಕರು ಯಾರೂ ಇಲ್ಲ, ಆದರೆ ಯಾರನ್ನಾದರೂ ಒಬ್ಬರನ್ನ ನಾವು ಪ್ರತಿಷ್ಠಾಪಿಸಬೇಕು ಎನ್ನುವಂಥ ಒಳಗಡೆ ಎಲ್ಲರಲ್ಲೂ ಒಂದು ಮನಸ್ಥಿತಿ ಇತ್ತು. ನಿತೀಶ್ ಕುಮಾರ್ ನಾನಾಗಬೇಕು ಅಂತ ಪ್ರಯತ್ನ ಮಾಡಿದರು, ಮಮತಾ ಬ್ಯಾನರ್ಜಿ ನಾನು ಯಾಕೆ ಆಗಬಾರ್ದು ಅಂದ್ಕೊಂಡ್ರು, ಶರದ್ ಪವಾರ್ ನಾನೇನು ಕಡಿಮೆ ಅಂದ್ಕೊಂಡ್ರು, ಅರವಿಂದ್ ಕೇಜ್ರಿವಾಲ್ ಅಂತೂ ನನ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂದ್ಕೊಂಡ್ರು. ಎಲ್ಲಿ ಈ ವಿಷಯ ಬಂದರೆ NarendraModi ಅವರು ಇನ್ನಷ್ಟು ಸದೃಢರಾಗಿ ತಾವು ದುರ್ಬಲರಾಗಿಬಿಡ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ಒಳಗಡೆಯೇ ಎಲ್ಲಿ ಅಂತಃಕಲ ಶುರು ಆಗ್ಬಿಡುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಅವತ್ತಿನ ಕಾಲಘಟ್ಟದಲ್ಲಿ ಯಾರೂ ನಾಯಕರ ಹೆಸರನ್ನು ಪ್ರಸ್ತಾಪ ಮಾಡಲಿಲ್ಲ. ಇದರಲ್ಲಿ ಬಹಳ ಪ್ರಮುಖವಾಗಿ ಬರಬೇಕಾದಂಥ ಹೆಸರು ರಾಹುಲ್ ಗಾಂಧಿ ಅದಾಗಿತ್ತು. ಏಕೆಂದರೆ ಕಾಂಗ್ರೆಸ್ ಮುನ್ನಡೆಸುವಂಥ ಇಂಡಿಯಾ ಅಲಯನ್ಸ್ ಅದಾಗಿತ್ತು. ಅದಾದಮೇಲೆ ಬೆಂಗಳೂರಲ್ಲಿ ಸಭೆ ಆಗತ್ತೆ. ಬೆಂಗಳೂರಲ್ಲಿ ನಿತೀಶ್ ಕುಮಾರ್ ಹೆಸರು ಬರಲಾರದ ಹಾಗೆ ಅವರ ವಿರುದ್ಧ ಪೋಸ್ಟರ್ಗಳನ್ನು ಅಂಟಿಸಲಾಗತ್ತೆ. ನಿತೀಶ್ ಕುಮಾರ್ಗೆ ಇನ್ನಿಲ್ಲದ ಹಾಗೆ ಇದರಿಂದ ಬೇಸರ ಆಗತ್ತೆ. ಸಭೆಯಿಂದ ಮಧ್ಯಾಹ್ನವೇ ಹೊರೆ ನಡೀತಾರೆ. ಮುಂದೆ ನಡೆದಂಥ ವಿದ್ಯಮಾನಗಳು ಗೊತ್ತು. ಆದರೆ ಯಾವ NarendraModi ಎದುರಿಗೆ ಸರಿಸಾಟಿಯಾಗಬಲ್ಲ ನಾಯಕನ ಹೆಸರನ್ನು ಬಿಂಬಿಸಬಾರದು ಅಂತ ಕಾಂಗ್ರೆಸ್ ಪ್ರಯತ್ನ ಮಾಡಿತ್ತೋ ಅದು ಈಗ ವಿಫಲವಾಗಿದೆ. ಯಾಕೆ ಬಿಂಬಿಸಬಾರದು? ಏಕೆ ಬಿಂಬಿಸಬಾರದು ಅಂದರೆ 2019ರಲ್ಲಿ ಕಾಂಗ್ರೆಸ್ ಕಲಿತ ಪಾಠ ಅದು. ಹೇಗೆ ನೋಡಿ, 2017 ಡಿಸೆಂಬರಲ್ಲಿ ರಾಹುಲ್ ಗಾಂಧಿಯವರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನಿಯೋಜನೆಗೊಳ್ತಾರೆ. ಹಾಗೆ ನಿಯೋಜನೆಗೊಂಡ ಮೇಲೆ ಗುಜರಾತ್ನಲ್ಲಿ ಅದೇ ತಾನೇ ಚುನಾವಣೆ ಆಗಿರುತ್ತೆ. ಬಹಳ ಕಷ್ಟಪಟ್ಟು ಭಾರತೀಯ ಜನತಾ ಪಕ್ಷ ಯಶಸ್ಸನ್ನು ಗಳಿಸಿರತ್ತೆ, ಅಧಿಕಾರಕ್ಕೆ ಬಂದಿರತ್ತೆ. ಸುಲಭವಾದ ಹಾದಿ ಆಗಿರೋದಿಲ್ಲ, ಮುಳ್ಳಿನ ಹಾದಿ ಆಗಿರುತ್ತೆ. ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ಕಳ್ಕೊಳ್ಳುತ್ತೆ ಅನ್ನುವಂಥ ಹೊತ್ತಿನಲ್ಲಿ ಕೊನೆಯ ಕ್ಷಣದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ ವಿಧಾನಸಭಾ ಚುನಾವಣೆಯಲ್ಲಿ ಗುಜರಾತ್ನಲ್ಲಿ. ಅದಾದ ಮೇಲೆ ಮಧ್ಯಪ್ರದೇಶ್, ರಾಜಸ್ಥಾನ್, ಛತ್ತೀಸ್ಗಢ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ರಾಷ್ಟ್ರಾಧ್ಯಕ್ಷರಾಗಿರ್ತಾರೆ, ಇನ್ನಿಲ್ಲದ ಹಾಗೆ ಹೊರಹೊಮ್ಮಿರ್ತಾರೆ. ನಾನೇ NarendraModi ಎದುರುಗಡೆ ಇರುವಂಥ ಏಕಮೇವ ಸರಿಸಾಟಿಯಾಗಬಲ್ಲ ನಾಯಕ ಅಂತ ಬಿಂಬಿಸ್ತಾರೆ. ಮೂರೂ ಚುನಾವಣೆಯಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಿಲ್ಲದ ಹಾಗೆ ಗೆಲುವು ಲಭ್ಯ ಆಗತ್ತೆ. ಇದನ್ನ ರಾಹುಲ್ ಗಾಂಧಿ ಅವರ ಯಶಸ್ಸು ಅಂತ ಪರಿಭಾವಿಸಲಾಗತ್ತೆ, ಅವರ ನಾಗಾಲೋಟ ಅಂತ ಪರಿಭಾವಿಸಲಾಗತ್ತೆ. NarendraModi ಅವರ ಎದುರಿಗೆ ಯಾರಾದರೂ ಒಬ್ಬ ಅಭ್ಯರ್ಥಿ ಅಂತಾದರೆ ಅದು ರಾಹುಲ್ ಗಾಂಧಿ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ ಇಡೀ ಭಾರತ ದೇಶದಲ್ಲಿ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಏನು ಮಾಡ್ತಾರೆ? ರಾಹುಲ್ ಗಾಂಧಿ ರಫೈಲ್ ಹಗರಣವನ್ನು ಹಿಡ್ಕೊಂಡು ಅನಿಲ್ ಅಂಬಾನಿ ಜೇಬಲ್ಲಿ ದುಡ್ಡು ಹಾಕಿದ್ದಾರೆ, ದುಡ್ಡು ಹಾಕಿದ್ದಾರೆ ಅಂತ ಎಲ್ಲ ಕಡೆ ನರೇಟಿವ್ ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಏನಾಗಿರುತ್ತೆ ಭಾರತ ದೇಶದಲ್ಲಿ ಅಂದರೆ, ಕಾಂಗ್ರೆಸ್ ಬಿಟ್ಟು ಪರ್ಯಾಯವಾಗಿ ಬೇರೆ ಪಕ್ಷಗಳು ಅಥವಾ ಬೇರೆ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗುವುದಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಇಡೀ ದೇಶದ ಕಾಂಗ್ರೆಸ್ಸನ್ನು ನಂಬಿಕೊಂಡಂಥ ಭಕ್ತರು ಅಂದ್ಕೊಂಡಿರ್ತಾರೆ. ಆದರೆ 2014ರಲ್ಲಿ NarendraModi ಪ್ರಧಾನಿ ಆದಾಗ ಇದೊಂದು ಫ್ಲೂಕ್ ಅಂತ ಪರಿಭಾವಿಸಿರ್ತಾರೆ. 2019ಕ್ಕೆ ಮತ್ತೆ ಹಾಗಾಗಲಾರದು ಅಂತ ಪರಿಭಾವಿಸಿರ್ತಾರೆ. ಹೀಗಾಗಿ ರಾಹುಲ್ ಗಾಂಧಿಗೆ ಇನ್ನಿಲ್ಲದ ಹಾಗೆ ಇಂಬು ಕೊಡಲಾಗತ್ತೆ, ಈತನೇ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಲಾಗತ್ತೆ. ಆದರೆ ಮುಂದೆ ಬಂದ ಫಲಿತಾಂಶ ಏನು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. 543 ಕ್ಷೇತ್ರಗಳಲ್ಲಿ ಕನಿಷ್ಠ 10ರಷ್ಟು, ಅಂದರೆ 54 ಸೀಟುಗಳನ್ನು ಪಡೆಯುವುದರಲ್ಲಿ ಕೂಡ ಅದು ವಿಫಲ ಆಗಿಬಿಡುತ್ತೆ. 52 ಸೀಟುಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಗತ್ತೆ. ಸ್ವತಃ ಕಾಂಗ್ರೆಸ್ಸಿಗರಿಗೆ ಗೊತ್ತಿರುತ್ತೆ, NarendraModi ಅನ್ನೋ ಒಬ್ಬ ಅಪ್ರಾಮಾಣಿಕ ಅಂದರೆ, ಆತ ಚೋರ್ ಅಂದರೆ ಜನ ಒಪ್ಪುವುದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. 5 ವರ್ಷಗಳ ಅವಧಿಯಲ್ಲಿ NarendraModi ಜನರ ಮನಸ್ಸಿನಲ್ಲಿ ವಿಶ್ವಾಸಾರ್ಹತೆಯನ್ನು ಮೂಡಿಸಿದ್ದಾರೆ. ಈತ ಭ್ರಷ್ಟ ಅಂದರೆ ಜನ ಒಪ್ಪೋದಿಲ್ಲ ಅಂತ ತುಂಬ ಚೆನ್ನಾಗಿ ಕಾಂಗ್ರೆಸ್ಸಿನವರಿಗೆ ಗೊತ್ತಿರುತ್ತೆ. ಆದರೆ ರಾಹುಲಲ್ಲೆಲ್ಲ ಭಾಷಣ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಅದೇ ಮುಳುವಾಗಿಬಿಡತ್ತೆ. ರಫೇಲ್ ಎನ್ನುವುದು 2 ಕಂಪನಿಗಳ ಮಧ್ಯೆ ನಡೆದಂಥ ವ್ಯವಹಾರ ಅಲ್ಲ, ಒಪ್ಪಂದ ಅಲ್ಲ, 2 ಸರ್ಕಾರಗಳ ಮಧ್ಯೆ ನಡೆದಂಥ ಒಪ್ಪಂದ ಅನ್ನೋದನ್ನ ರಾಹುಲ್ ಗಾಂಧಿ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಮುಂದೆ ಕೋರ್ಟಿನಿಂದ ಆತ ತಪರಾಕಿ ಹಾಕ್ಸ್ಕೋಬೇಕಾಗತ್ತೆ, ಕ್ಷಮೆ ಕೇಳಬೇಕಾಗತ್ತೆ. ರಫೇಲ್ ಹಗರಣವನ್ನು ಅದಾದ ಮೇಲೆ ಆತ ಎಲ್ಲಿಯೂ ಪ್ರಸ್ತಾಪವನ್ನೇ ಮಾಡೋದಿಲ್ಲ. ಆದರೆ 2019ರ ಚುನಾವಣೆಯಲ್ಲಿ ಅತಿ ದೊಡ್ಡ ಪ್ರಮಾದವನ್ನು ಯಾರಾದರೂ ಮಾಡಿದ್ದಾದರೆ ಅದು ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ. ಈ ಬಾರಿ ಆ ಕಾರಣಕ್ಕಾಗಿ 2024ರ ಚುನಾವಣೆಯಲ್ಲಿ ಇಂಥದೊಂದು ಅಪಸವ್ಯ ಸಂಭವಿಸಬಾರದು ಅಂತ ಕಾಂಗ್ರೆಸ್ ಪಕ್ಷ ಮತ್ತು ವಿಪಕ್ಷಗಳು ಇನ್ನೆಲ್ಲದ ಹಾಗೆ ಪ್ರಯತ್ನ ಮಾಡಿದವು. ಆದರೆ ಕಳೆದ 2 ತಿಂಗಳಿಂದ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಗಮನಿಸ್ತಾ ಬನ್ನಿ. ಯಾವುದಾದ್ರೂ ಪತ್ರಿಕೆಯಲ್ಲಿ, ಯಾವುದಾದ್ರೂ ರ್ಯಾಲಿಯಲ್ಲಿ, ಯಾವುದಾದ್ರೂ ಪತ್ರಿಕಾಗೋಷ್ಠಿಯಲ್ಲಿ ವಿಪಕ್ಷದ ಯಾವುದಾದ್ರೂ ನಾಯಕರು ಬಹಳ ದೊಡ್ಡದಾಗಿ ತಮ್ಮನ್ನು ತಾವು ಬಿಂಬಿಸಿಕೊಳ್ಳೋದನ್ನು ಎಲ್ಲಿಯಾದರೂ ನೋಡಿದ್ದೀರಾ? ಎಲ್ಲಿಯಾದರೂ ನಿಮಗೆ ಡಿ ರಾಜಾ ಕಾಣ್ತಾ ಇದ್ದಾರಾ? ಎಲ್ಲಿಯಾದರೂ ನಿಮಗೆ ಸೀತಾರಾಮ್ ಯೆಚೂರಿ ಕಾಣಿಸ್ತಾ ಇದ್ದಾರಾ? ಎಲ್ಲಿಯಾದರೂ ನಿಮಗೆ ಸ್ಟಾಲಿನ್ ಕಾಣಿಸ್ತಾ ಇದ್ದಾರಾ? ಅವರೆಲ್ಲವೂ ಪ್ರಾದೇಶಿಕವಾಗಿ ತಮ್ಮ ಮಟ್ಟಿಗೆ ತಾವು ಉಳ್ಕೊಂಡು ಬಿಟ್ಟಿದ್ದಾರೆ. ಆದರೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಉತ್ತರ ಭಾರತದಲ್ಲಿ ಪಪ್ಪು ಮತ್ತು ಪಿಂಕಿ ಅಂತ ಕರೀತಾರೆ. ಅಂದರೆ ಬಾಲಿಶವಾದಂಥ ಹೇಳಿಕೆ ಕೊಡುವವರು ಅಂತ ಅರ್ಥ ಅದಕ್ಕೆ ಹಿಂದಿಯಲ್ಲಿ. ಪಿಂಕಿ ಅಂತ ಯಾಕೆ ಕರೀತಾರೆ ಅಂದರೆ, ಒಂದು ವರ್ಷ ಉತ್ತರ ಪ್ರದೇಶದಲ್ಲಿದ್ದು ಪ್ರಭಾರಿಯಾಗಿ ರಾಷ್ಟ್ರೀಯ ಮಹಾಕಾರ್ಯದರ್ಶಿಯಾಗಿ ಶೂನ್ಯ ಸಂಪಾದನೆ ಮಾಡಿದಕ್ಕೆ 2022ರ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಈ ಪ್ರಿಯಾಂಕಾ ವಾಡ್ರಾ. ಆದರೆ ಈಗ ಚುನಾವಣೆಯ ಹೊಸಿಲಲ್ಲಿ ಈಗ ನಡೀತಾ ಇರುವಂಥ ಎರಡು ಹಂತದ ಮತದಾನ ಮುಗಿದಿದೆ. ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಇವತ್ತು ಮಾರುಕಟ್ಟೆಯಲ್ಲಿ ಹೆಚ್ಚು ಪ್ರಚಾರದಲ್ಲಿರುವಂಥವ್ರು ಅಥವಾ ಅಪಪ್ರಚಾರದಲ್ಲಿರುವಂಥವ್ರು ಯಾರು ಅಂದರೆ ಅದೇ ರಾಹುಲ್ ಗಾಂಧಿ, ಅದೇ ಪ್ರಿಯಾಂಕಾ ವಾಡ್ರಾ. ರಾಹುಲ್ ಗಾಂಧಿ ಏನೋ ಫೀಲ್ಡಿಗೆ ಬಂದರು, ಫೀಲ್ಡಿಗೆ ಬಂದ ಮೇಲೆ ಸರಿಯಾದ ಶಸ್ತ್ರಾಸ್ತ್ರಗಳನ್ನು ಬಳಸುವಲ್ಲಿ ಸಂಪೂರ್ಣವಾಗಿ ವಿಫಲರಾದರು. ಹೇಗೆ? ಮೊದಲು ಅವರು ಯಾವ ರಾಜಸ್ಥಾನ್, ಮಧ್ಯಪ್ರದೇಶ, ಛತ್ತೀಸ್ಗಢ ಚುನಾವಣೆಯ ಸಂದರ್ಭದಲ್ಲಿ UK, US ಇಂದ ಬಂದ ತಕ್ಷಣ ಒಂದು ಹೊಸ ನರೇಟಿವ್ ಅನ್ನು ಸೃಷ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಅದೇನೆಂದರೆ ಜಾತಿ ಜನಗಣತಿ ಅಂತ. ಈ ದೇಶದ ಹಿಂದೂಗಳು ಒಗ್ಗಟ್ಟಾಗಬಾರ್ದು, ಅವರನ್ನು ವಿಭಜನೆ ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ಜಾತಿ ಜಾತಿಗಳ ಮಧ್ಯೆ ತಂದಿಡಬೇಕು ಅಂತ ಜಾತಿ ಜನಗಣತಿಯ ವಿಷಯವನ್ನು ತಂದರು. ಆದರೆ ಇನ್ನಿಲ್ಲದ ಹಾಗೆ ಪರಾಭವಗೊಂಡ್ರು, ಅದು ಡಿಸಾಸ್ಟರ್ ಆಗೋಯ್ತು. ಅದಾದ ಮೇಲೆ ಯಾವಾಗ ಲೋಕಸಭಾ ಚುನಾವಣೆ ಬಂತು, ಕೇವಲ ಜಾತಿ ಜನಗಣತಿ ಹೇಳಿದ್ರೆ ಆಗೋದಿಲ್ಲ, ಈ ದೇಶದ ಶ್ರೀಮಂತರ ಬಗ್ಗೆ ಜನರಲ್ಲಿ, ಜನಸಾಮಾನ್ಯರಲ್ಲಿ, ಮಧ್ಯಮ ವರ್ಗೀಯರಲ್ಲಿ, ಬಡವರಲ್ಲಿ ಒಂದು ಅಸಮಾಧಾನ, ಅಸಹನೆ, ಅಸಹಿಷ್ಣುತೆ ಇರುತ್ತೆ. ಆದ್ದರಿಂದ ಶ್ರೀಮಂತರ ದುಡ್ಡನ್ನು ಕಿತ್ಕೊಂಡು ಉಳಿದವರಿಗೆ ಕೊಡ್ತೀನಿ ಅಂತ ಹೇಳಬೇಕು ಅಂತ ಒಂದು ಹೊಸ ನರೇಟಿವ್ ಸೃಷ್ಟಿ ಮಾಡಕ್ಕೆ ಶುರು ಮಾಡಿದ್ರು. ಎಲ್ಲರ ಆಸ್ತಿಯನ್ನು ಎಕ್ಸ್ರೇಗೆ ಒಳಪಡಿಸ್ತೀನಿ ಅಂತ ಹೇಳಿ ಎಕ್ಸ್ರೇ ಶಬ್ದ ಬಳಸಿದ್ದು. ಅದು ಯಾವ ಮಟ್ಟಿಗೆ ಅದಕ್ಕೆ ಪ್ರತಿ ಏಟು ಕೊಟ್ಟರು NarendraModi ಅಂದರೆ, ನೀವು ನಮ್ಮ ಜನಸಾಮಾನ್ಯರ ಅಪಧನ ಮಂಗಳಸೂತ್ರವನ್ನು ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಿ, ಕಿತ್ಕೊಂಡು ಅಲ್ಪಸಂಖ್ಯಾತರಿಗೆ ನೀವು ಕೊಡ್ತೀರಿ ಅಂತ ಅದಕ್ಕೆ ದಾಳಿಯನ್ನು ಶುರು ಮಾಡಿದರು. ಯಾವ ರೀತಿಯ ಮಾರಣಾಂತಿಕ ಏಟು ಇದಾಗಿತ್ತು ಅಂದರೆ, ಮಾರನೇ ದಿವಸ ಬೆಳಗ್ಗೆ ಜಯರಾಮ್ ರಮೇಶ್ ಅವರು ಹೇಳ್ತಾರೆ, ಇಲ್ಲ ನಮ್ಮಂಥ ಉದ್ದೇಶವೇ ಇಲ್ಲ, ನಾವು ಯಾರದೇ ಮಂಗಳಸೂತ್ರ ಕಿತ್ಕೊಳ್ಳಲ್ಲ, ಯಾರದೇ ಆಸ್ತಿಯನ್ನ ರೀ ಡಿಸ್ಟ್ರಿಬ್ಯೂಷನ್ ಮಾಡೋದಿಲ್ಲ ಅಂತ ವಾಪಸ್ ಸ್ವತಃ ಅವರ ಯಾರ ಥಿಂಕ್ ಟ್ಯಾಂಕ್ ಅಂತ ಹೇಳಲಾಗುತ್ತೋ ರಾಹುಲ್ ಗಾಂಧಿ ಅವರು, ಅದೇ ವ್ಯಕ್ತಿ ಬಂದು ಹೇಳಲಾಗ್ತಾ ಇತ್ತು. ಆದರೆ ಮಜಾ ನೋಡಿ, ಅದೇ ಸಂದರ್ಭದಲ್ಲಿ ANI ಅವರ ಸ್ಯಾಮ್ ಪಿಟ್ರೋಡ ಸಂದರ್ಶನ ಬರುತ್ತೆ. ಅವ್ರು ಹೇಳ್ತಾರೆ, ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತ ಇದೆ, 55% ಶ್ರೀಮಂತರು ಯಾರ್ಯಾರು ಹೋಗ್ತಾರೋ ಅವ್ರದ್ದೆಲ್ಲ ಆಸ್ತಿಯನ್ನು, ಪಿತ್ರಾರ್ಜಿತ ಆಸ್ತಿಯನ್ನು ವಶಪಡಿಸಿಕೊಳ್ಳಲಾಗತ್ತೆ, ಅಮೇರಿಕಾದಲ್ಲಿರತ್ತೆ ಅಂತ ಸುಳ್ಳು ಕಥೆಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಇಡೀ ಅಮೇರಿಕಾದಲ್ಲಿ ಈ ವ್ಯವಸ್ಥೆ ಇಲ್ಲ. ಎರಡನೇದಾಗ 55% ಆ ರೀತಿ ಟ್ಯಾಕ್ಸನ್ನು ಪಡೆಯುವಂಥ ಪದ್ಧತಿ ಇಲ್ಲ. ಇರುವಂಥ 12 ರಾಜ್ಯಗಳಲ್ಲಿ ಈ ರೀತಿಯ ವ್ಯವಸ್ಥೆ 15% ರಿಂದ 20% ಇರುವಂಥದ್ದು. ಅದು ಅತ್ಯಂತ ಫೇಲ್ ಆಗಿರುವಂಥ ಟ್ಯಾಕ್ಸ್ ಪದ್ಧತಿ ಆಗಿರೋದ್ರಿಂದ ಯಾವ ರಾಜ್ಯದವರು ಇದನ್ನು ಅಳವಡಿಸಿಕೊಳ್ಳಲಿಲ್ಲ, ಅನುಷ್ಠಾನಕ್ಕೆ ತರಲಿಲ್ಲ. ಆದರೆ ಸ್ಯಾಮ್ ಪಿಟ್ರೋಡಾ ಎನ್ನುವಂಥ ರಾಜಕೀಯ ಗುರು ಇದನ್ನು ಮತ್ತೆ ಪ್ರತಿಪಾದಿಸಿದಾಗ ಇದರಿಂದ ಹೇಗೆ ಹೊರಬರಬೇಕು ಅಂತ ಗೊತ್ತಾಗಲಾರದ ಸ್ಥಿತಿಗೆ ಬಂದರು.
ರಾಹುಲ್ ಗಾಂಧಿ. ಅದಾದ್ಮೇಲೆ ಹೇಳ್ತಾರೆ ಸಂವಿಧಾನವನ್ನ ಬದಲಿ ಮಾಡಿಬಿಡ್ತಾರೆ ಇವರು, ಮೀಸಲಾತಿಯನ್ನ ಕಿತ್ಕೊಂಡ್ಬಿಡ್ತಾರೆ ಅಂತ. ಕಳೆದ 10 ವರ್ಷದಲ್ಲಿ ಈ ದೇಶದ ದಲಿತರಿಗೆ, ಈ ದೇಶದ ಹಿಂದುಳಿದ ವರ್ಗದವರಿಗೆ ಅತಿ ಹೆಚ್ಚು ಸವಲತ್ತುಗಳನ್ನ ಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು NarendraModi. ಅದನ್ನು ಅವರು ಭಾಷಣದಲ್ಲಿ ಹೇಳ್ತಾ ಹೋದ್ರು. NarendraModi ಸಂವಿಧಾನವನ್ನು ಬದಲಿಸಿ ಬಿಡ್ತಾರೆ ಅಂತ ಸುಳ್ಳು ನರೇಟಿವ್ ಅನ್ನು ಸೃಷ್ಟಿ ಮಾಡಲಿಕ್ಕೆ ರಾಹುಲ್ ಗಾಂಧಿ ಪ್ರಯತ್ನ ಮಾಡಿದ್ರು. ಅವಾಗ ಅದಕ್ಕೆ ಕೌಂಟರ್ ಕೊಡ್ತಾರೆ NarendraModi ಅವರು. ಸಂವಿಧಾನವನ್ನ ಈಗ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಬದಲಿಸಲಿಕ್ಕೆ ಸಾಧ್ಯವಿಲ್ಲ, ಅಂಥ ಸಂವಿಧಾನ ನಮ್ಮದು ಅನ್ನುವಂಥ ಮಾತನ್ನು ಹೇಳ್ತಾರೆ. ರಾಹುಲ್ ಗಾಂಧಿ ಎಲ್ಲೆಲ್ಲೂ ಸುಳ್ಳನ್ನು ಹೇಳ್ಕೊಂಡು ಹೋಗ್ತಾರೋ ಅಲ್ಲೆಲ್ಲ ಪ್ರತಿ ಏಟನ್ನು ಕೊಟ್ಟಂಥವ್ರು NarendraModi ಅವರು. NarendraModi ಅವರ ವಾಕ್ಚಾತುರ್ಯ ಇದೆಯಲ್ಲ, ಅವರ ಭಾಷಣ ಕಲೆ ಹೇಗೆ ಸಿದ್ಧಿಸಿದೆ ಅಂದರೆ ನೇರವಾಗಿ ಹೃದಯಕ್ಕೆ ತಾಕಬಲ್ಲಂಥ ಶಕ್ತಿ ಅವರ ಭಾಷಣಕ್ಕಿದೆ. ರಾಹುಲ್ ಗಾಂಧಿ ಮಾತನಾಡಿದರೆ ಅದೊಂದು ರಾಜಕೀಯ ಭಾಷಣವಾಗತ್ತೆ. ಯಾರೋ ಒಬ್ಬ ಎಡಬಿಡಂಗಿ ತನಗೆ ಬಾಯಿಗೆ ಬಂದದ್ದನ್ನು ಹೇಗೆ ಬೇಕೋ ಹಾಗೆ ಉದ್ಧರಿಸುವಂಥ ರೀತಿಯಲ್ಲಿ ಅದು ಗೋಚರಿಸುತ್ತೆ ವಿನಃ ಅದು ಮನಸ್ಸನ್ನು ನಾಟಬಲ್ಲಂಥ, ನಾಡಿ ಮಿಡಿತವನ್ನು ಹಿಡಿಯಬಲ್ಲಂಥ, ಸಂವೇದನಾಶೀಲತೆಯನ್ನು ಸ್ಪರ್ಶಿಸಬಲ್ಲಂಥ ಭಾಷಣ ಆಗಲಿಕ್ಕೆ ಸಾಧ್ಯವಿಲ್ಲ. NarendraModi ಅವರ ಪ್ರತಿ ಭಾಷಣವನ್ನು ನೋಡಿ, ಹಿಂದಿನ ಭಾಷಣದಲ್ಲಿ ರಾಹುಲ್ ಗಾಂಧಿ ಏನನ್ನ ಮಾತನಾಡಿರ್ತಾರೋ, ಹಿಂದಿನ ಭಾಷಣದಲ್ಲಿ ಪ್ರಿಯಾಂಕಾ ವಾಡ್ರಾ ಏನು ಮಾತಾಡಿರ್ತಾರೋ ಅದಕ್ಕೆ ಕೌಂಟರನ್ನು ಅವ್ರು ಕೊಡ್ತಾ ಹೋಗ್ತಾರೆ. ಪ್ರತಿ ದಿವಸ ಗಮನಿಸ್ತಾ ಬನ್ನಿ. ಹಿಂದಿನ ದಿವಸ ಅವರು ಎಕ್ಸ್ರೇ ಬಗ್ಗೆ ಮಾತಾಡಿದರು, ದುಡ್ಡನ್ನು ಕಿತ್ತೋದ್ ಬಗ್ಗೆ, ಮಂಗಳಸೂತ್ರದ ಬಗ್ಗೆ NarendraModi ರಾಜಸ್ಥಾನದಲ್ಲಿ 3 ಸಭೆಯಲ್ಲಿ ಮಾತಾಡ್ತಾರೆ. ಅದಾದ್ಮೇಲೆ ರಾಹುಲ್ ಗಾಂಧಿ ಸಂವಿಧಾನದ ಬಗ್ಗೆ ಮಾತಾಡಿದರು. ಸಂವಿಧಾನದ ಬಗ್ಗೆ ಮಾತಾಡಿದ ತಕ್ಷಣ NarendraModi ಅವರು ತಕ್ಷಣ ಸಂವಿಧಾನವನ್ನು ಬದಲಿಸಲಿಕ್ಕೆ ಯಾರೂ ಸಾಧ್ಯವಿಲ್ಲ ಅನ್ನುವಂಥ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟರು. ಅದಾದ ಮೇಲೆ ಒಂದರ ಹಿಂದೊಂದರಂತೆ ಒಂದರ ಹಿಂದೊಂದರಂತೆ ಯಾವ್ಯಾವ ವಿಷಯವನ್ನ ರಾಹುಲ್ ಗಾಂಧಿ ಈಗ ಮೂರನೇದಾಗಿ ಅವರು ವಿಷಯವನ್ನು ತೆಗೆದುಕೊಳ್ತಾರೆ. ಪ್ರಿಯಾಂಕಾ ವಾಡ್ರಾ ಅವರು ಕರ್ನಾಟಕಕ್ಕೆ ಬಂದಂಥ ಸಂದರ್ಭದಲ್ಲಿ ತಮ್ಮದೇ ಒಬ್ಬ ಅಭ್ಯರ್ಥಿ ಅಶ್ಲೀಲ ಹಗರಣದಲ್ಲಿ, ಪೆನ್ಡ್ರೈವ್ ಹಗರಣದಲ್ಲಿ ಸಿಲುಕು ಹಾಕೊಂಡಿದ್ದಾರೆ, ಅವರ ಪರವಾಗಿ NarendraModi ಮತ ಕೇಳ್ತಾ ಇದ್ದಾರೆ ಅನ್ನುವಂಥ ಕೊನೆಯ ಅಸ್ತ್ರಕ್ಕೆ ಬಂದು ನಿಂತಿದ್ದಾರೆ ಪ್ರಿಯಾಂಕಾ ವಾಡ್ರಾ. ಮಜಾ ಅಂದ್ರೆ ಈ ಅಭ್ಯರ್ಥಿ ಇದಾನಲ್ಲ ಈತ ಜನತಾದಳದವನು, ಹಾಸನದಿಂದ ನಿಂತಿರೋದು. ಮೈತ್ರಿ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ಆಯಾ ಪಕ್ಷಗಳು. ಅದನ್ನ ಜೊತೆಗಿರುವ ಪಕ್ಷ ತೀರ್ಮಾನ ಮಾಡ್ಲಿಕ್ಕಾಗಲ್ಲ, ಇವ್ರಿಗೆ ಟಿಕೆಟ್ ಕೊಡಿ, ಇವ್ರಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಿರುವಾಗ ಎಲ್ಲರ ಪರವಾಗಿ ಪ್ರಚಾರ ಮಾಡುವಂಥ NarendraModi ಈ ಅಪರಾಧದಲ್ಲಿ ಭಾಗಿದಾರ ಹೇಗಾಗ್ತಾರೆ ಅಂತ ಪ್ರಿಯಾಂಕಾ ವಾಡ್ರಾಗೆ ದಯವಿಟ್ಟು ಹೇಗೆ ಅನ್ನುವುದನ್ನು ಕೇಳಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಮಜಾ ಅಂದರೆ ಈಗ ಇಡೀ ದೇಶದಲ್ಲಿ NarendraModi ಎದುರುಗಡೆ ಯಾರಾದರೂ ಹಣಾಹಣಿ ಒಡ್ತಾ ಇದ್ದೀವಿ ಅಂತ ತಮಗೆ ತಾವು ಪರಿಭಾವಿಸಿಕೊಂಡಿದ್ದರೆ ಅದು ಕೇವಲ ಮತ್ತು ಕೇವಲ ರಾಹುಲ್ ಗಾಂಧಿ. ಯಾವುದು ಆಗಬಾರದಂತ ಕಾಂಗ್ರೆಸ್ ಪಕ್ಷ ಇಷ್ಟು ದಿವಸ ಇನ್ನಿಲ್ಲದಾಗೆ ಪ್ರಯತ್ನ ಮಾಡ್ತೋ, ಕೊನೆಗೂ ಅದೇ ಆಯಿತು. 2019ರ ಚುನಾವಣೆಯಲ್ಲಿ ಇದೇ ರೀತಿ ರಾಹುಲ್ ಗಾಂಧಿಯನ್ನ ಭಾವಿ ಪ್ರಧಾನಮಂತ್ರಿ ಅಂತ ಬಿಂಬಿಸಿ ಮಣ್ಣು ಮುಕ್ಕಿದಂಥ ಸ್ಥಿತಿ ಕಾಂಗ್ರೆಸ್ಗೆ ನೆನಪಿರುವಾಗ ರಾಹುಲ್ ಗಾಂಧಿಯವರ ಈ ನಾಗಾಲೋಟ ಯಾವ ರೀತಿಯ ಇಕ್ಕಟ್ಟಿಗೆ ತಂದು ಹಾಕಿದೆ ಅಂದರೆ ಕಾಂಗ್ರೆಸ್ ಇದರಿಂದ ಚೇತರಿಸಿಕೊಳ್ಳಿಕ್ಕೆ ಸಾಧ್ಯ ಇರಲಾರದಂಥ ಪರಿಸ್ಥಿತಿ ಬಂದಿದೆ. ಜೂನ್ 4ರ ಫಲಿತಾಂಶದಲ್ಲಿ ಇದು ಸ್ಪಷ್ಟವಾಗಿ ಬಿತ್ತರಗೊಳ್ಳಲಿದೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.